ಅಸ್ಸಲಾಮು ಅಲೈಕುಮ್. Ramzan series ನಾನು ಮಾಡಿದ್ದೆ ಒಂದು ಸೂಪರ್ಬ್ ಆಗಿರುವಂಥ ಬೋಂಡಾ ರೆಸಿಪಿ. ಬೋಂಡಾ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಕಡಲೆ ಹಿಟ್ಟಿಂದ ಮಾಡ್ತೀವಿ ಅಂತ. ಬಟ್ ಇದನ್ನು ನಾನು ಕಡಲೆ ಹಿಟ್ಟಿಂದ ಮಾಡಿರಲಿಲ್ಲ, ಉದ್ದಿನ ಬೇಳೆಯಿಂದ ಮಾಡಿದ್ದೆ. ನೀವು ಉದ್ದಿನ ಬೇಳೆ ಅಂದರೆ ಮೋಸ್ಟ್ಲಿ ಮೈಂಡಿಗೆ ಬರೋದು ಒಂದೇ ಉದ್ದಿನ ವಡೆ. ಬಟ್ ಉದ್ದಿನ ಬೇಳೆಯಿಂದ ಈ ರೀತಿ ಸೂಪರ್ಬ್ ಆಗಿರುವಂತಹ ಟೇಸ್ಟಿಯಾಗಿರುವಂತಹ ಮಸಾಲೆ ವಡೆ ಕೂಡ ಮಾಡ್ಬೋದು. ನೋಡ್ತಿರ್ಬೋದು, ಹೊರಗಡೆಯಿಂದ ಕ್ರಂಚಿಯಾಗಿದೆ, ಒಳಗಡೆಯಿಂದ ತುಂಬ ಸಾಫ್ಟಾಗಿ ಒಂದು ಬೇರೆ ಲೆವೆಲ್ ಟೇಸ್ಟಿಂದ ಇರುತ್ತೆ. ಯಾವಾಗಲೂ ಉದ್ದಿನ ವಡೆ ತಿಂದು ಬೇಜಾರಾಗಿರೋರಿಗೆ ಉದ್ದಿನ ಬೇಳೆಯಿಂದ ಒಂದು ಸೂಪರ್ಬ್ ಆಗಿರುವಂಥ ವಡೆ ಮಾಡೋಣ ಬನ್ನಿ, ಮಾಡೋದು ಹೇಗೆ ಅಂತ ನೋಡೋಣ. ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಸಿಪ್ಪೆ ಇರೋ ಬೇಳೆನ ಸುಮಾರು ನಾಲ್ಕು ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮುಷ್ಟಿಯಷ್ಟು ನಾನು ಶೇಂಗಾ ಬೀಜವನ್ನು ಸಹ ಹಾಕಿದ್ದೀನಿ. ಇದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕಂಪ್ಲೀಟ್ಲಿ ಆಪ್ಷನಲ್ಲು. ಅದು ನೆನೆಸಿರುವಂಥ ಉದ್ದಿನ ಬೇಳೆ ನಾನು ಸಿಪ್ಪೆ ಇರೋದು ತೊಗೊಂಡಿದ್ದೀನಿ. ಸಿಪ್ಪೆ ಇಲ್ಲಾಂದ್ರೂ ತೊಗೊಳ್ಳಿ, ಸಿಪ್ಪೆ ಇರೋದು ಸ್ವಲ್ಪ ಹೆಲ್ತಿಗೆ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ ಮಿಕ್ಸಿಲಿ ನಾನು ಹಾಕಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಉದ್ದಿನ ಬೇಳೆ ಥರ ಇದು ಗಟ್ಟಿ ಇರಲ್ಲ, ಸ್ವಲ್ಪ ಮೀಡಿಯಮ್ ರೇಂಜಿಗೆ ಇರುತ್ತೆ. ಇವಾಗ ಧನಿಯಾ ಕಾಳು, ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು, ಎರಡು ಒಣಮೆಣಸಿನ್ಕಾಯಿ, ಈ ಮಸಾಲೆಗಳನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಫೈನ್ ಪೇಸ್ಟ್ ಮಾಡೋದೇನು ಬೇಕಾಗಿಲ್ಲ, ತರಿ ತ ಆದರೆ ಈ ಧನಿಯಾ ಕಾಳಿಂದ ಮಸಾಲೆ ವಡೆಗಳಲ್ಲಿ ತುಂಬ ಚೆನ್ನಾಗಿರೋ ಟೇಸ್ಟ್ ಬರುತ್ತೆ. ಜೊತೆಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿಯನ್ನು ಸಹ ನಾನು ಹಾಕಿದ್ದೀನಿ. ಶುಂಠಿ ಪ್ರಮಾಣ ಜಾಸ್ತಿ ಇರಲಿ, ಬೆಳ್ಳುಳ್ಳಿ ಅದ್ರ ಅರ್ಧದಷ್ಟಿರಲಿ, ಖಾರಕ್ಕೆ ತಕ್ಕಂತೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕಿ ಅದನ್ನು ಅಷ್ಟೇ ನೀರಿಲ್ದಂಗೆ ನೀವೊಂದು ಹೊಳ್ಕಲ್ಲಿದ್ರೂ ಜಜ್ಕೋಬೋದು, ಇಲ್ಲಾಂದರೆ ಈ ರೀತಿ ನಂತರ ಮಿಕ್ಸಿಲೇ ನಾ ಹಾಕಿ ಒಂದೆರಡು ಸರಿ ಪಲ್ಸ್ ಮೋಡಲ್ಲಿ ಹಾಕಿದ್ರೆ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಾಲು ಚಮಚದಷ್ಟು ನಾನು ಅಡಿಗೆ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಸುಮಾರು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೆ ನಾನು ಉದ್ದಿನ ಬೇಳೆಯನ್ನು. ಇದನ್ನು ನೀಟಾಗಿ ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ಕೈ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಡೈರೆಕ್ಷನಲ್ಲಿ. ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಸುಮಾರು ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಕಚ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮನಸ್ಸಿಗೆ ಬಂದಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಈರುಳ್ಳಿ ಇದೆಲ್ಲ ಜಾಸ್ತಿ ಹಾಕಬೇಕು ಏನು ಅಂತಿಲ್ಲ, ಮಧ್ಯ ಮಧ್ಯೆ ಒಂದು ಸಿಕ್ಕಿದ್ರೆ ಟೇಸ್ಟಿಯಾಗಿರುತ್ತೆ ಅಂಥೇಳಿ ಇದು ಇಲ್ಲದೇನೂ ಸಹ ಮಾಡ್ಬೋದು. ನಾನು ಈ ರೀತಿ ಹಾಕ್ಕೊಂಡು ಇದನ್ನು ಒಂದೇ ಡೈರೆಕ್ಷನಲ್ಲಿ ಕಲಿಸ್ಕೊಂಡು ಸೈಡಿಗೆ ಎತ್ತಿಟ್ಟು ಇವಾಗ ಬಿಸಿ ಎಣ್ಣೆಯಲ್ಲಿ ಉಂಡೆಗಳ ಆಕಾರದಲ್ಲಿ, ಇದಕ್ಕೆ ಯಾವುದೇ ಶೇಪ್ ಏನು ಬೇಕಾಗಿಲ್ಲ, ಬಸ್ಟ್ ಕೈಲೇ ತೊಗೊಳ್ಳಿ, ಈ ಥರ ಬಿಡ್ತಾ ಹೋಗಿ. ನಿಜವಾಗ್ಲೂ ಈ ಮಸಾಲೆ ವಡೆ ನಾವು ಬರೀ ಕಡಲೆಬೇಳೆಯಿಂದ ಮಾಡ್ತೀವಿ, ಬಟ್ ಈ ರೀತಿ ಒಂದ್ಸರಿ ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಂಚಿಯಾಗಿರುತ್ತೆ. ಮತ್ತು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಸುಮಾರು ಐದರಿಂದ ಏಳು ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬರೀ ಬೇಳೆ ಸಹ ಉಪಯೋಗಿಸ್ಕೋಬೋದು, ಬಟ್ ನಾನು ಸಿಪ್ಪೆ ಇರೋ ಬೇಳೆ ಅಂದರೆ ಸ್ವಲ್ಪ ಹೆಲ್ದಿ ವರ್ಷನ್ ಅಂತ ಹೇಳಿ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಎಲ್ಲ ಕರ್ಕೊಂಡು ತೊಗೊಂಡಿದ್ದೀನಿ. ಸುಮಾರು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದನ್ನು ಹಾಗೇ ಸಹ ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆನೂ ತೊಗೋಬೋದು. ಮತ್ತು ನೀವೇನು ಇಡ್ಲಿ ದೋಸೆಗೆಲ್ಲ ಇಡ್ಲಿಗೆ ವಡೆ ಮಾಡ್ತಿದ್ರಲ್ಲ, ಒಂದ್ಸರಿ ಈ ರೀತಿ ಮಾಡಿಕೊಂಡು ಸಹ ಟ್ರೈ ಮಾಡಿ. ಒಂದೇ ಕಾಮನ್ ಉದ್ದಿನ ಬೇಳೆಯಿಂದ ವಡೆ ಮಾಡೋದ್ರ ಬದಲು ಈ ರೀತಿ ಮಾಡ್ತೀನಿ, ಡೆಫಿನೆಟ್ಲಿ ನಿಮಗಿದೆಲ್ಲ ಇಷ್ಟ ಆಗೇ ಆಗುತ್ತೆ. ಇವಾಗ ಇಫ್ತಾರಿಗೆ ಅಂಥೇಳಿ ಕೊಟ್ಟು ಕಳ್ಸೋದಕ್ಕೆ ನಾನು ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಬೇಗ ಬೇಗ ಮಾಡಿ ಕೊಟ್ಟು ಕಳಿಸಿದ್ದೆ ಟೈಮಿಗೆ.